Ramana Avatara,
ಜೈ ಶ್ರೀರಾಮ್.
ಈ ಸಲ ಬರೀ ನಮ್ ಜೊತೆಗೆ ಎಲ್ಲರೂ ಜಾಯ್ನ್ ಆಗ್ಬೇಕು ಸರ್. Then only ಆ ಎನರ್ಜಿ ಕ್ರಿಯೇಟ್ ಆಗುತ್ತೆ. On the count of 3 ಇಲ್ಲಿರೋ ಪ್ರತಿಯೊಬ್ರು ನಮ್ ಜೊತೆಗೆ ಜಾಯ್ನ್ ಆಗ್ಬೇಕು. 3, 2, 1, ಗೋ! ಜೈ ಶ್ರೀರಾಮ್! Super, super.
ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಧನ್ಯವಾದಗಳು ಎಲ್ರಿಗೂ ಬಂದಿರೋದಕ್ಕೆ ಇಲ್ಲಿಗೆ. ಮುಖ್ಯವಾಗಿ ನಾನು ಈ ಸಿನಿಮಾನ ಒಪ್ಕೊಂಡಿದ್ದು Operation Alamelamma one of the big reasons actually. Cinema release ಆದಮೇಲೆ ಸಿನಿಮಾಗೆ ಬಂದಂಥ ಪ್ರತಿಕ್ರಿಯೆಗಳೇನಿತ್ತು, ಹೋಗಿದ ಕಡೆ ಎಲ್ಲ ಒಂದು ಅದೇ ಥರದ್ದು ಒಂದು ಎಂಟರ್ಟೈನರ್ ಮಾಡಿ, ಅದೇ ಥರದ್ದು ಹ್ಯೂಮರ್ ಇರುವಂಥ ಸಿನಿಮಾ ಮಾಡಿ ಅಂತ ಕೇಳ್ತಾ ಇದ್ರು. ಆ್ಯಂಡ್ ನನಗೆ I mean Operation Alamelamma was a magic. ಅದನ್ನು ಮತ್ತೆ ರಿಪೀಟ್ ಮಾಡೋದಕ್ಕಂತೂ ಆಗಲ್ಲ. ಸೊ ಹಾಗಾಗಿ ನೋಡೋಣ, ಏನೋ it's not an easy genre, because ನೋಡೋದಕ್ಕೆ ಬಹಳ ಸರಳವಾಗಿರುವಂಥ ಒಂದು ಕಾಮಿಡಿ ಥರ ಕಾಣುತ್ತೆ, but it's not an easy genre to pull off. And ನನಗೆ ಯಾವಾಗಲೂ ಕಾಮಿಡಿ ಮಾಡಿದಾಗ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಯಾರನ್ನಾರು ನಿಲ್ಲಿಸಿ ಮಾತಾಡುವಂಥ ಕಾಮಿಡಿ ಅಂಥವು ಪರ್ಸ್ನಲಿ ನನಗೆ ಅದನ್ನು ಪ್ರಾಪಗೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಯಾವಾಗಲೂ ಹ್ಯೂಮರ್ ಮಾಡಿದಾಗ ಕ್ಲೀನ್ ಹ್ಯೂಮರ್ ಮಾಡಬೇಕನ್ನೋದನ್ನೇ ನಾನು ಹುಡುಕ್ತಾ ಇರ್ತೀನಿ. ಸೊ ಆ ಟೈಮ್ನಲ್ಲಿ ನನಗೆ ಭೇಟಿಯಾಗಿದ್ದು ಪಂಪಾಪತಿ ಬ್ರದರ್ಸ್ ಆ್ಯಕ್ಚುಲಿ. ಸೊ ಅವರು ಸಿಕ್ಕಿದಾಗ ಅವರ ಒಂದು ಹ್ಯೂಮರ್ ಸೆನ್ಸ್ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು. ತುಂಬ ಕ್ಲೀನಾಗಿರೋದು, ಸ್ವಚ್ಛವಾಗಿರೋದು, ಯಾರನ್ನೂ ಕೂಡ ನಿಂದಿಸ್ತಾ ಇರಲಿಲ್ಲ. ಸಾಮಾನ್ಯವಾಗಿ ಕಾಮಿಡಿ ಅಂತ ಹೇಳಿದಾಗ ಡಬಲ್ ಮೀನಿಂಗ್ ಮಾಡೋದು, ಇಲ್ಲ ಗಂಡ ಹೆಂಡತಿ ಜೋಕ್ಸ್ ಮಾಡೋದು, ಅಥವಾ ಹುಡುಗಿರ್ನ ಬೈಯೋದು, ಹುಡುಗರ್ನ ಬೈಯೋದು, ಈ ಥರದ ಒಂದಷ್ಟು ಸೆಟ್ ಪ್ಯಾಟರ್ನ್ಸ್ ಇರುತ್ತೆ. ಇವನ್ನೆಲ್ಲ ಬಿಟ್ಟು ನಾವೇನಾದ್ರು ನಗಿಸ್ಬೇಕು ಅಂತ ಹೇಳಿದಾಗ it actually becomes a challenge. And ಅಂಥದ್ರಲ್ಲಿ ಅವ್ರ ಕಾಮಿಡಿ ನೋಡಿದಾಗ ನನಗೆ ಓಕೆ, ಏನೋ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ, let's do something ಅನ್ನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅದಕ್ಕಿಂತ ಮಿಗಿಲಾಗಿ ನಮಗೆ ಕಥೆ ಯಾವುದ್ರ ಮೇಲೆ ಮಾಡ್ತಾ ಇದ್ದೀವಿ, is it good as a commercial venture ಅಂತ ಯೋಚನೆ ಮಾಡಿದಾಗ ಅವರು ಒಂದು Ramayana ದ ಎಳೆ ಇಟ್ಕೊಂಡು ನಾನು ಕತೆ ಮಾಡಿದ್ದೀನಿ ಸರ್ ನಾನು ಇದನ್ನು ಅಂತ ಹೇಳ್ತಾ ಬಂದರು. ಆ್ಯಂಡ್ ನನಗೆ ಅದು ಬಹಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ ನಾವು Ramayana ನ ಯಾವಾಗಲೂ ಒಂದು ಮೈಥಲಾಜಿಕಲ್ ಕತೆ, ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಅಂತ ಹೇಳಿ ನಾವು ಮಾತಾಡ್ತೀವಿ. ಅದೇ 2024ರಲ್ಲಿ ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಘಟನೆಗಳನ್ನು Ramayana ದ ಒಂದು ಲೆನ್ಸ್ ಹಾಕಿ ನಾವು ತೋರಿಸಿದಾಗ ಅಫ್ಕೋರ್ಸ್ ಏನೋ Ramayana ದ ಮೌಲ್ಯಗಳೇನಿದಾವೆ ಅವನ್ನೆಲ್ಲ ನಾವು ಇವಾಗಲೂ ಕೂಡ ಅಳವಡಿಸ್ಕೊಳ್ಬೋದಲ್ವ. ಆ ಒಂದು ಸಟಲ್ ಮೆಸೇಜ್ನ ಸಿನಿಮಾ ಮೂಲಕ ಹೇಳೋಕೆ ಹೋಗೋದು ಒಂದು ಇಂಟೆನ್ಷನ್ ಏನಿತ್ತು ಅದು ನನಗೆ ಬಹಳ ಖುಷಿ ಕೊಡ್ತು. ಸೊ ಹಾಗಾಗಿ ನಾವು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಡೆಫಿನೆಟ್ಲಿ ಬಹಳ ಖುಷಿಯಿಂದ ಬಹಳ ಮಜಾ ಮಾಡಿ ಮಾಡಿರುವಂಥ ಒಂದು ಸಿನಿಮಾ ಇದು. ಪ್ರತಿಯೊಂದು ಸೀನ್ ಪ್ರತಿಯೊಂದು ದಿನನೂ ಕೂಡ ಬಹಳ ಖುಷಿಯಿಂದ ಶೂಟ್ ಮಾಡಿದ್ದೀವಿ. ಸೊ ಹಾಗಾಗಿ ನನಗೆ ಸಿನಿಮಾನ ನೋಡೋಕೆ ಬರೋರ್ಗೂ ಕೂಡ ಈ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ. But having said that, it's also a light entertainer. ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೋಡೋದಕ್ಕೆ ಬರಬೇಡಿ.
ಫ್ರೆಶ್ ಆಗಿ ಮೈಂಡ್ ಫ್ರೀ ಮಾಡ್ಕೊಳ್ಬೇಕು, I just want get entertained ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದಾಗ ಖಂಡಿತವಾಗ್ಲೂ ಈ ಸಿನಿಮಾ ನಿಮಗೆ ಬಹಳ ಖುಷಿ ಕೊಡುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಆ್ಯಂಡ್ ಮಿಗಿಲಾಗಿ I think where we got right with this film ಅಂತ ಹೇಳಿದ್ರೆ, I think I feel ಕಾಸ್ಟಿಂಗಲ್ಲಿ especially I think ಪ್ರತಿಯೊಂದೊಂದು ರೋಲ್ಗೂ ಕೂಡ ನಾವು ಮಾಡಿರುವಂಥ ಕಾಸ್ಟಿಂಗ್ ಏನಿದೆ, I think that is spot on ಅಂತ ಅನ್ನಿಸ್ತು ನಮಗೆ. Because ನಮಗೆ ಇವಾಗ ನಾನು ಬೇರೆಯವ್ರು ಯಾರನ್ನೂ ಕೂಡ I can't see anyone else in those roles. ಅಂದರೆ ಇವಾಗ ಸೀತೆ ಅವ್ರ ರೋಲಲ್ಲಿ ಪ್ರಣೀತಾ ಅವ್ರು ಮಾಡಿದ್ದಾರೆ. I think I can't see anyone else, and I think she is a fabulous actor. ಸಾಕಷ್ಟು ವರ್ಷಗಳಿಂದ ನಾವು ನೋಡಿಲ್ಲ. ನಾವು ಆ್ಯಕ್ಚುಲಿ ಜೋಕ್ ಮಾಡ್ತಾ ಇದ್ದೆ ನಾನು, ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದಿದ್ದೀನಿ ಅಂತ. But I mean, she's done a lot of big films, lot of great films, but she's very humble, very dedicated to her art even now, and ಅದು ನನಗೆ ಭಾಳ ಖುಷಿ ಕೊಡ್ತು. ಆ್ಯಂಡ್ ದಯವಿಟ್ಟು ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ. ನಿಮ್ಮ ಅಭಿಮಾನಿಗಳು, they'll be very happy, and we very happy that ನಮ್ಮ ಸಿನಿಮಾ ಮೂಲಕ ನಿಮಗೆ ಮದುವೆ ಆಯಿತು ಅಂತ.
ಸೊ Ramana Avatara ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. Ramayana ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟಲ್ಲಿರೋದು ತುಂಬಾನೇ ಸಂತೋಷ ಆಯಿತು. ಇಂಥ ಒಂದು Ramayana ದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹ್ಞೂ ಅಂದೆ. ಆ್ಯಂಡ್ ಅಫ್ಕೋರ್ಸ್ ರಿಷಿ ಅವ್ರದ್ದು ಆಪರೇಷನ್ ಅಲ್ಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project. And team ಕೂಡ ತುಂಬ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡ್ತಾರೆ, ಒಂದು ಮಾಡರ್ನ್ ಡೇ Kannada ಕ್ರೌಡ್ ಹೇಗೆ ಮಾತಾಡ್ತಾರೆ, ಆ ಥರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದರೆ ಅದು ಡೈಲಾಗಾಗಿ ಹೇಳ್ತಾ ಇಲ್ಲ, ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿದ್ದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿದ್ದು, ಆ ಥರ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು single line, straight forward ಇದಾಗೆ ಮಾಡಿರೋದು. But I hope it really lands all the jokes.
ಹೇಳಂಗಿದು just trailer ಅಷ್ಟೇ. ನೀವು ಸಿನಿಮಾಗೆ ಬಂದ್ರೆ ಈ ಥರದ್ದು ಸಣ್ಣ ಸಣ್ಣ ಕಂಪ್ಯಾರಿಸನ್ಸ್, ಸಣ್ಣ ಸಣ್ಣ ರಿಲೇಷನ್ಸ್ಗಳು ಥ್ರೂಔಟ್ the film ಸಿಗುತ್ತೆ. ಅಂಡ್ ಇದು ಬರೀ ಫಸ್ಟ್ ಟೈಮಿಗೆ ಮಾತ್ರ ಅಲ್ಲ, ಸೆಕೆಂಡ್ ಟೈಮ್ ನೋಡುವಾಗ ಇನ್ನೂ ಜಾಸ್ತಿ ಸಿಗುತ್ತೆ. ಸೊ ಆ ಥರದ್ದು ಸುಮಾರು ಹಿಡನ್ ಡೀಟೇಲ್ಸ್ಗಳನ್ನ ಇಟ್ಟು ಮಾಡಿರುವಂಥ ಸಿನಿಮಾ. ಅಂಡ್ ಈ ಸಿನಿಮಾ ಬಂದ್ಬಿಟ್ಟು ಮೇಜರ್ ಆಗಿ ನಾವು ಒಂದು ಕ್ಯಾರೆಕ್ಟರ್ ಜರ್ನಿನ ಹೇಳ್ತಾ ಹೋಗ್ತೀವಿ. ನಮ್ಮ ಸಿನಿಮಾದ ಕ್ಯಾರೆಕ್ಟರ್ ರಾಮ ಅಂತ, ಅವನಿಗೆ ಅವರೇ ಜೆಂಟ್ಲ್ಮನ್ ರಾಮ ಅಂತ ಹೇಳ್ಕೊಂಡು ಓಡಾಡ್ತಿರ್ತಾನೆ. ಬಟ್ ಅವನು ನಿಜವಾಗ್ಲೂ ಹೇಗೆ ಜೆಂಟ್ಲ್ಮನ್ ರಾಮ ಆಗ್ತಾನೆ, ಅವನ ಲೈಫಲ್ಲಿ ನಡೆಯುವಂಥ ಘಟನೆಗಳು ಅವನಿಗೆ ಯಾವ ರೀತಿ ಅವನನ್ನ ಚೇಂಜ್ ಮಾಡ್ತಾ ಹೋಗುತ್ತೆ, ಅವ್ನು ಏನೇನು ಸೀಕ್ವೆನ್ಸಸ್ನ ಅವ್ನು ಫೇಸ್ ಮಾಡ್ತಾ ಹೋಗ್ತಾನೆ ಅನ್ನೋದನ್ನ ಒಂದು ತುಂಬ ಎಂಟರ್ಟೈನಿಂಗ್ ಆಗಿ ಹೇಳ್ತಾ ಹೋಗಿದ್ದೀವಿ. ಅಂಡ್ ಈ ರಾಮನ ಅವತಾರ ಅಂತಾನೆ ಯಾಕೆ ಇಟ್ಟಿದೀವಿ ಅಂತಂದ್ರೆ, ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು Ramayana ನಡೀತಾನೆ ಇರುತ್ತೆ. ಅಂದ್ರೆ ಸೀತೆ ಥರ ಒಬ್ಳು ಗರ್ಲ್ ಫ್ರೆಂಡ್ ಆರ್ ವೈಫ್ ಇರ್ತಾರೆ, ಲಕ್ಷ್ಮಣನ್ ಥರ ಒಬ್ಬ ತಮ್ಮ ಇರ್ತಾನೆ. ಲೈಫಲ್ಲಿ ಕಂಟಿನ್ಯೂಸ್ ಆಗಿ ಸಿಗೋ ಪ್ರಾಬ್ಲಮ್ಸ್ ಥರ ರಾವಣನ ರೀತಿ ಒಂದಷ್ಟು ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ. ಸೊ ಪ್ರತಿಯೊಬ್ಬರು ಪ್ರತಿದಿನ ಅವ್ರವ್ರ ಲೈಫಲ್ಲಿ ಒಂದೊಂದು Ramayana ನೋಡ್ತಾನೆ ಇರ್ತಾರೆ. ಅದೇ ರೀತಿ ನಮ್ಮ ಜೆಂಟಲ್ಮೆನ್ ರಾಮನ ಲೈಫಲ್ಲಿ ನಡೆಯುವಂಥ Ramayana ನೇ ಅದು ರಾಮನ ಅವತಾರ. ಸೊ ಹಾಗಾಗಿ ನಾವು Ramayana ನ ತುಂಬ ಹತ್ತಿರದಲ್ಲಿ ಇಟ್ಟು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದೀವಿ. ಅಂಡ್ ಈ ರಾಮನ ಜರ್ನಿನ ವಿಟ್ನೆಸ್ ಮಾಡೋದಕ್ಕೆ ನೀವು May 10 ನೋಡಲೇಬೇಕು.
ಇದು ಈಗಿನ ಲೇಟೆಸ್ಟ್ Ramayana, ನಿಮ್ಮ ಇಂಟರ್ಪ್ರಿಟೇಷನ್ ಆಫ್ Ramayana. ಅಂಡ್ ಸಿನಿಮಾದಲ್ಲಿ ನಮ್ಮ ರಾಮ ಅಂಡ್ ಸೀತಾ ಯಾರು, ಈ ನಡುವೆ ರಾವಣ ಆಗಿ ಯಾರು ಬರ್ತಾರೆ, ಏನ್ ನಡೆಯುತ್ತೆ ಸಿನಿಮಾದಲ್ಲಿ, ಆಫ್ಕೋರ್ಸ್ ಸಿನಿಮಾ ನೋಡಿದ್ರೆ ಗೊತ್ತಾಗೋದು ಮೇ 10ಕ್ಕೆ. ಬಟ್ ಸ್ಟೋರಿ ಸ್ಟಾರ್ಟ್ ಮಾಡ್ಬೇಕಾದ್ರೆ what was your inspiration? ಏನು ಅಂದ್ರೆ Ramayana ದ ಅಲ್ಲಿಂದ ಇನ್ಸ್ಪೈರ್ ಆಗಿ ತಗೊಂಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ, ಬಟ್ ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕು ಅನ್ನೋಂಥದ್ದು what was your inspiration?
So ಅಂದರೆ ಈಗಿನ ಜನ್ರೇಷನ್ನಲ್ಲಿ ಪ್ರತಿಯೊಬ್ಬರೂ ಒಬ್ಬ ಜೆಂಟ್ಲ್ಮೆನ್ ಆಗಿರಬೇಕು ಅಂತ ಇದು ಮಾಡ್ತಾರೆ. ಅಂದರೆ ಆ ಜೆಂಟ್ಲ್ಮೆನನ್ನು ವರ್ಲ್ಡ್ಗೆ ತೂಕವಾದಂಥ ಕ್ಯಾರೆಕ್ಟರ್ ಬಂದ್ಬಿಟ್ಟು ರಾಮ. ಆ್ಯಂಡ್ ರಾಮನ ಪ್ರತಿಯೊಂದು ವ್ಯಾಲ್ಯೂಸ್ನ ನಾವೆಲ್ಲ ಪ್ರತಿದಿನ ಫಾಲೋ ಮಾಡ್ತಾನೆ ಇರ್ತೀವಿ, ಎವ್ರಿ ಡೇ ಇನ್ಕಾರ್ಪೊರೇಟ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆ್ಯಂಡ್ ಇನ್ ಕೇಸ್ ರಾಮ ಅಂತ ಹೆಸರಿಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಆ ವ್ಯಾಲ್ಯೂಸ್ಗಳೇ ಇಲ್ಲ ಅವನಿಗೆ, ಬಟ್ ಆ ಹೆಸರಿಟ್ಟಿರ್ತಾರೆ. ಈಗ ಸುಮಾರು ಜನಕ್ಕೆ ರಾಮ, ಕೃಷ್ಣ, ವೆಂಕಟೇಶ, ಗಣೇಶ, ಶಿವ ಎಲ್ಲ ಇಟ್ಟಿರ್ತಾರೆ. ಬಟ್ ನಿಜವಾಗ್ಲೂ ಆ ಹೆಸರಿಗೆ ತೂಗೋ ಅಂತ ವ್ಯಕ್ತಿತ್ವದಲ್ಲಿ ಅವ್ರ ಜೀವನ ಮಾಡ್ತಿರ್ತಾರ ಅಥವಾ ಬೇರೆ ಏನ್ ಮಾಡ್ತಿರ್ತಾರೆ ಗೊತ್ತಿರಲ್ಲ. ಸೊ ಜಸ್ಟ್ ಬರೀ ದೇವರ ಹೆಸರು ಇಡದೆ ಅಲ್ಲದೆ ನಿಜವಾಗ್ಲೂ ಆ ಹೆಸರಿಗೆ ತೂಕ ಬರೋ ಅಂತ ಕೆಲಸನ ಮಾಡಿದಾಗ ನಿಜವಾಗ್ಲೂ ಆ ಹೆಸರಿಗೆ ಒಂದು ವ್ಯಾಲ್ಯೂ ಬರುತ್ತೆ. ಅಂಡ್ ಆ ಕೆಲಸನ ಪ್ರತಿಯೊಬ್ರು ಮಾಡಿದಾಗ the whole world will develop ಅನ್ನೋದು ಒಂದು ಐಡಿಯಾ. ಸೊ ಅದ್ರ ಮೇಲೆ ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಡೆವಲಪ್ ಮಾಡ್ತಾ ಹೋದ್ವಿ. ಸೊ ಬೇಸಿಕಲಿ ಅವ್ರಿಗೂ ಒಂದು ಉದ್ದೇಶ ಇರುತ್ತೆ. ಆ್ಯಕ್ಚುಲಿ ನಮ್ಮ ಕ್ಯಾರೆಕ್ಟರ್ ರಾಮ ಬಂದ್ಬಿಟ್ಟು ಒಂದು ದೊಡ್ಡ ಉದ್ದೇಶ ತೊಗೊಂಡ್ಬಂದಿರ್ತಾರೆ. ಅಂದರೆ ಯೂಶ್ವಲಿ ನಾವು ಓದೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಕಾಲೇಜಸ್ಸಿಗೆ ಜಾಬ್ ಅಂತ ಹೇಳಿ ನಾವು ಊರು ಬಿಟ್ಟು ಈಗ ಬೆಂಗಳೂರು ಈ ಕಡೆ ಎಲ್ಲ ಬಂದಾಗ ನೆಕ್ಸ್ಟ್ ಅಲ್ಲೇ ಜಾಬ್ ತಗೊಂಡು ಅದೇ ಊರುಗಳಲ್ಲಿ ನಾವು ಕೆಲಸನ ಮಾಡ್ತಾ ಕಂಟಿನ್ಯೂ ಮಾಡ್ಕೊಂಡು ಹೋಗಿರ್ತೀವಿ ನಮ್ಮ ಜರ್ನಿನ. ಬಟ್ ನಮ್ಮದು ಅಂತ ಒಂದು ಊರಿದೆ, ವಾಪಸ್ ನಾವು ಅಲ್ಲಿಗೆ ಹೋಗ್ಬೇಕು, ನಾವೇನಾದರೂ ವಾಪಸ್ ಆ ಊರಿಗೆ ಮಾಡಿದ್ವಾ ಅಂತ ನಾವು ಯಾವತ್ತೂ ಜಾಸ್ತಿ ಯೋಚನೆ ಮಾಡೋಕೆ ಹೋಗಿರಲ್ಲ. ಬಟ್ ಇನ್ ಕೇಸ್ ಆ ಥರ ಪ್ರತಿಯೊಬ್ಬರು ಏನಾದರೂ ಒಂದು ಸಣ್ಣದಾಗಿ, ತುಂಬ ದೊಡ್ಡದಾಗಿ ಬೇಡ, ಒಂದು ಸಣ್ಣದಾಗಿ ಯೋಚನೆ ಮಾಡಿದ್ರು ಪ್ರಾಬ್ಲಿ ಬರೋ ಅಂತ ನೆಕ್ಸ್ಟ್ ಜನ್ರೇಷನ್ ಅವರು ಬೆಂಗಳೂರು ತನಕ ಬರೋದು ಬೇಕೇ ಇರೋದಿಲ್ಲ. ಒಂದು ಸ್ಟೇಟಲ್ಲಿ ಒಂದು ಬೆಂಗಳೂರು ಬದಲೇ 30 ಬೆಂಗಳೂರು ಆಗೋಗುತ್ತೆ. So that's how the whole world will develop ಅನ್ನೋಂಥ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡಿರುವಂಥ ಕ್ಯಾರೆಕ್ಟರು. ಬಟ್ ಅದಕ್ಕೆ
ಅಂದ್ರೆ ನೀವು ಬೆಂಗಳೂರಲ್ಲಿರೋ ಟ್ರಾಫಿಕ್ ತರ ಬೇರೆ ಎಲ್ಲ ಕಡೆ ಆಗ್ಬೇಕು ಅಂತಿಲ್ಲ ತಾನೆ?
ಎಲ್ಲ ಡಿವೈಡ್ ಆಗೋಗ್ಬಿಡ್ಲಿ ಅಂತ, ಈಗ ಸದ್ಯಕ್ಕೆ ಕಾನ್ಸಂಟ್ರೇಟ್ ಆಗಿದೆ, ಎಲ್ಲ ಡಿವೈಡ್ ಆಗೋಗ್ಬಿಡ್ಲಿ ಅಂತ.
ಅಷ್ಟೇ, ಹಾ ಅಷ್ಟೇ, ಪೀಸ್.
<laughs> ಸೊ ಈ ಉದ್ದೇಶ ಇಟ್ಕೊಂಡಿರುವಂಥ ಕ್ಯಾರೆಕ್ಟರ್ ಜರ್ನಿ ಏನಾಗ್ತಾ ಹೋಗುತ್ತೆ, ಅವನು ಅದನ್ನ ನಿಜವಾಗ್ಲೂ ಅಚೀವ್ ಮಾಡ್ತಾನಾ ಇಲ್ವಾ, ಅವನು ಈ ಥ್ರೂಔಟ್ the journey ಒಳಗಡೆ ಈ ಕನ್ಸನ್ನ ಹೇಗೆ ನನ್ಸ್ ಮಾಡ್ತಾನೆ, ಅಂಡ್ ಆಲ್ಸೋ ಅವನಿಗೆ ಹೆಸರಿಟ್ಟಿರೋ ಪ್ರಕಾರ ರಾಮ ಅನ್ನೋ ಹೆಸರಿಗೆ ಹೇಗೆ ತೂಗುವಂಥ ವ್ಯಕ್ತಿ ಆಗ್ತಾನೆ ಅನ್ನೋ ಒಂದು ಕ್ಯಾರೆಕ್ಟರ್ ಜರ್ನಿನ ಹೇಳ್ತಾ ಹೋಗೋದೇ ಈ ಸಿನಿಮಾ. ಅದನ್ನ ತುಂಬಾ ರಾಮಾಯಣಕ್ಕೆ ಹತ್ತಿರವಾಗಿ ಹೇಳ್ತಾ ಹೋಗಿದೀವಿ. ಬಟ್ ಇವರೇ ರಾಮ ಇವರೇ ಸೀತೆ ಅಂತ ನಾನಂತೂ ಎಲ್ಲೂ ಹೇಳಲ್ಲ. ಬಟ್ ಸಿನಿಮಾ ನೋಡ್ತಾ ನಿಮ್ಗೆ ಯಾರಿಗಾದ್ರೂ ಅನ್ಸಿದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಅವ್ರು ನನಗೆ ಈ ಪಾತ್ರೆ ಹೇಳುವಾಗ I was very excited, ಯಾಕಂದರೆ ನನಗೆ ಆಫರ್ಸ್ ಬರೋಗ ಒನ್ ತುಂಬ ಉದ್ದ ಅಂತ ಹೇಳ್ತಾರೆ, okay, and then I'm like, okay, fine, and then it's usually for very classy, ತುಂಬ ಆರಿಸ್ಟೋಕ್ರಾಟಿಕ್ ಫ್ಯಾಮಿಲಿ. ಸೊ ಅವ್ರು ಹೇಳುವಾಗ ನೀನು ವಿಲೇಜ್ ಹುಡುಗಿ ಅಂತ, I didn't even ask what am I playing. I said yes, ನನಗೆ I want people to see me like that ಅಂತ. So I'm really excited. Thank you, Rishi, Vikas and the entire team for thinking that I can play this. And ನಾನು ತುಂಬ ಎಕ್ಸೈಟೆಡ್. ನಾವೆಲ್ಲರೂ ತುಂಬ ವೇಟ್ ಮಾಡಿದ್ದೀವಿ ಈ ಮೂವಿಗೆ. I want to see myself like that. I think the film is looking really good. ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. I think it's gonna be really cool and intelligent and edgy and also with like very good meaning. Kannada ದಲ್ಲಿ ಮಾತಾಡಬೇಕು. And yeah, so nice to ಎಲ್ಲರಿಗೂ. ನಾನು ಇಲ್ಲಿದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಫಿಲ್ಮ್ ಹೋಗಿ ನೋಡಿ, ಮೇ 10ಗೆ ರಿಲೀಸ್ ಆಗುತ್ತೆ. ಯಾ.
ಸೊ ಎಸ್, ಇದೇ ಸಿನಿಮಾದಲ್ಲಿ ಪ್ರಾಬ್ಲಿ ಡೈಲೆಕ್ಟ್ಸ್ನ ಏನೋ ಮಾತಾಡೋದು ವಿಚಾರದಲ್ಲಿರಬಹುದು, ಏನಾದರೂ ಸ್ಪೆಷಲ್ ಆಗಿ ಅದಕ್ಕೆ ಅಂತ ಸ್ವಲ್ಪ ಸೈಕಲ್ ಹೊಡೆದ್ರ, ಪ್ರಿಪೇರ್ ಆದ್ರ, ಏನ್ ಮಾಡಿದ್ರಿ?
ನಮ್ಮ ಟೀಮ್ ತುಂಬ ಲೈಕ್ ಅವ್ರಿಗೆ ಗೊತ್ತಿತ್ತು ಏನು ನಾನು ಹೇಳಬೇಕು, ಏನ್ಗೆ ನಾನು ಡ್ರೆಸ್ ಅಪ್ ಮಾಡಬೇಕು. So from the point go it really helps. ಆ ಕ್ಲಾರಿಟಿ ಇತ್ತು ಅವ್ರಿಗೆ. ಸೊ ಅವ್ರು ಹೇಳಿದ್ರು ನಾನು ಹಿಂಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, and the look was so perfect ಅಲ್ಲ, so it just worked together. And yeah, I worked a lil bit on it, did my little research and stuff, yeah.
Absolutely. ಆಮೇಲೆ ಫಾರ್ those famous lines, ಎಲ್ಲರೂ ತುಂಬಾ ಚೆನ್ನಾಗಿತ್ತು, ಫ್ಯಾಮಿಲಿ ತರ ಆಯ್ತು.
<laughs> No, ನಿಜವಾಗ್ಲೂ this team is, I wish ನನ್ನ ಪಾತ್ರೆ ಸ್ವಲ್ಪ ದೊಡ್ಡದಿತ್ತು, ಯಾಕಂದರೆ so that I could have spent a little more time with them, but they really are like a lil bit of like a family ಎಲ್ಲರೂ ಇಲ್ಲಿ, like Rishi, his wife is so sweet, Vikas, Vinay, Mohan, the whole team ಎಲ್ಲರೂ, they've all been so nice to me, so I'm really excited.
Thank you so much.
ನಾನು ಅಮರೇಶ್ ಸೂರ್ಯವಂಶಿ. ನಾನು ರಾಮನ ಅವತಾರ ಸಿನಿಮಾದ ನಿರ್ಮಾಪಕ. ಇದು ನಮ್ಮ ಸ್ಟಾರ್ ವೆಬ್ ಕಂಪನಿಯ third film. I am learning Kannada. I am little bit weak in Kannada.
I would like to thank entire media, Kannada film industry and our audience for making my first film, Operation Alamelamma, a blockbuster. Only because of the support you have given us, we have been able to make more films from our production house. And I am very happy to be associated with this team of talented actors and technicians. Rishi, Pranita ji, Subra ji, Anirudh ji, and my director Vikas Pampapati, and my music director Judah Sandy. And मैं हमेशा से चाहता था कि एक ऐसी फिल्म बनाऊं जो होल फैमिली के लिए एंटरटेनिंग हो और एक सोसाइटी में गुड मैसेज भी डिलीवर करे। मैं खुद भगवान श्री राम को मानता हूं और उनकी पूजा करता हूं। And this film propagates some of the good virtues of Lord Shri Ram. I am sure आप लोग इस फिल्म को देख के ना बहुत इंजॉय करने वाले हो। And now this film belongs to all of you. We need your blessings and support. ನಮಗೆ ನಿಮ್ಮ ಆಶೀರ್ವಾದ ಬೆಂಬಲ ಬೇಕು.
ಬೆಂಬಲ.
ಬೆಂಬಲ ಬೇಕು.
Nice, nice.
ಜೈ ಶ್ರೀರಾಮ್, ಧನ್ಯವಾದಗಳು.